ಎಲ್ರಿಗೂ ನಮಸ್ಕಾರ. Welcome back to my YouTube channel Meenashivu at creation. ಇವತ್ತಿನಿಂದ ಮಾಘ ಮಾಸ ಆರಂಭವಾಗಿದೆ. ಸೊ ಈ ಮಾಘ ಮಾಸದಲ್ಲಿ ಕೆಲವೊಂದಿಷ್ಟು ಯಾವೆಲ್ಲ ಪೂಜೆಗಳನ್ನು ಮಾಡಬೇಕಾಗತ್ತೆ, ಅದ್ರ ಫಲ ಏನು ಏನು ಅನ್ನುವಂಥದ್ದು ಎಲ್ಲದೂ ಕೂಡ ಡೀಟೇಲ್ಸ್ ಆಗಿ ಕಳೆದ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ತಿಳಿಸಿದ್ದೆ. ಆ ವಿಡಿಯೋದಲ್ಲಿ ನಾವು ಪೂಜೆ ಪುನಸ್ಕಾರಗಳ ಜೊತೆಗೆ ನಮ್ಮ ಒಂದು ಲೈಫ್ ಸ್ಟೈಲ್ ಕೂಡ ನಾವು ಚೇಂಜ್ ಮಾಡ್ಕೋಬೇಕಾಗುತ್ತೆ. ಪಾಸಿಟಿವ್ ಆದಂಥ ಮೈಂಡ್ಸೆಟ್ಟನ್ನು ನಾವು ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ನಮ್ಮ ಮೈಂಡ್ ಯಾವ ಥರ ಇರುತ್ತೋ, ನಾವು ಯಾವ ಥರ ಥಿಂಕ್ ಮಾಡ್ತೀವೋ ಅದೇ ಥರ ನಮ್ಮ ಜೀವನದ ಶೈಲಿ ಕೂಡ ಇರುತ್ತೆ ಅಂತ. ನಾವು ಯಾವುದೇ ವಿಷಯವಾಗಲಿ ಜಾಸ್ತಿ ಅದನ್ನು ತೊಗೊಂಡ್ಬಿಟ್ಟು ಅದನ್ನೇ ಜಾಸ್ತಿ ಯೋಚನೆ ಮಾಡ್ತಾ ಇದ್ವಿ ಅಂತಂದರೆ, ಅದು ನೆಗೆಟಿವ್ ಆಗಿ ಯೋಚನೆ ಮಾಡ್ತಾಯಿದ್ರೆ ನಮಗೆ ನೆಗೆಟಿವ್ ಆದಂಥ ಎಫೆಕ್ಟನ್ನು ಕೊಡ್ತಾ ಇರುತ್ತೆ. ಅದೇ ನಾವು ಪಾಸಿಟಿವ್ ಆದಂಥ ಒಂದು ಯೋಚನೆಯಲ್ಲಿ ನಾವು ಜಾಸ್ತಿ ಮುಳುಗಿದ್ವಿ ಅಂತಂದರೆ ಆ ಪಾಸಿಟಿವ್ ಆದಂಥ ರಿಸಲ್ಟು, ಪಾಸಿಟಿವ್ ಪಾಸಿಟಿವ್ ಆದಂಥ ಎಫೆಕ್ಟನ್ನು ನಮ್ಮ ಮೇಲೆ ಬೀರ್ತಾ ಇರುತ್ತೆ. ಸೊ ಹಾಗಾಗಿ ನಮ್ಮ ಮೈಂಡ್ಸೆಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ಒಂದು ಮಾಘ ಮಾಸದಲ್ಲಿ ಒಂದು ದೃಢವಾದಂಥ ಸಂಕಲ್ಪವನ್ನು ನಾವೆಲ್ಲರೂ ಸೇರಿ ಮಾಡ್ತಾ ಹೋಗೋಣ. ಯಾಕೆಂತಂದರೆ ನಮ್ಮ ಲೈಫಲ್ಲಿ ಬದಲಾವಣೆ ಅನ್ನುವಂಥದ್ದು ತುಂಬ ಅನ್ನೋದೇ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಕೆಲವೊಂದಿಷ್ಟು ಬದಲಾವಣೆ ಮಾಡಿಕೊಂಡ್ರೆ ಮಾತ್ರ ಲೈಫಲ್ಲಿ ನಾವೇನಾದರೂ ಒಂದು ಅಚೀವ್ಮೆಂಟ್ ಮಾಡಲಿಕ್ಕೆ ಸಾಧ್ಯತೆ ಇದೆ. ಇವಾಗ ನಾವು ಗೃಹಿಣಿಯರಿಗೆ ಸಂಬಂಧಪಟ್ಟಾಗೆ ಅಥವಾ ಬೇರೆ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಾಗೆ ಅಥವಾ ಎಲ್ಲ ಪರ್ಸನ್ಸ್ಗಳಿಗೆ ಸಂಬಂಧಪಟ್ಟಾಗೆ ನಾವು ಹೇಳೋದಾದರೆ ಮೆಡಿಟೇಷನನ್ನು ಮಾಡುವಂಥದ್ದು ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್. ಇಷ್ಟು ದಿನದವರೆಗೂ ಯಾರೆಲ್ಲ ಮೆಡಿಟೇಷನನ್ನು ಮಾಡ್ತಾಯಿದ್ದೀರಾ ತುಂಬಾ ಗುಡ್, ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಬಟ್ ಇವಾಗ ಇಷ್ಟು ದಿನದವರೆಗೂ ಯಾರಿಗೂ ಕೂಡ ಮಾಡೋಕ್ಕಾಗಿಲ್ಲ ಅಂತ ಅಂದವರು ಕೂಡ ಇವಾಗ ಮೆಡಿಟೇಷನನ್ನು ಸ್ಟಾರ್ಟ್ ಮಾಡುವಂಥದ್ದು. ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಎದ್ದಿರ್ತೀವಿ, ಸೊ ಪೂಜೆಯನ್ನು ಸ್ಟಾರ್ಟ್ ಮಾಡ್ಕೊಂಡಿರ್ತೀವಿ. ಯಾವುದಾದ್ರೂ ಇದನ್ನು ನಾವು ಒಂದು ಮೈಗೂಡ್ಕೋಬೇಕು ಅಂತಂದರೆ ಯಾವುದಾದ್ರೂ ಒಂದು ಪೂಜೆಯನ್ನು ನೀವು ಸಂಕಲ್ಪ ಮಾಡಿಕೊಂಡು ಸ್ಟಾರ್ಟ್ ಮಾಡ್ಕೊಳ್ಳಿ. ಅದರಲ್ಲೂ ಎಸ್ಪೆಷಲಿ ಗೃಹಿಣಿಯರಿಗೆ ಹೇಳ್ತಾ ಇದ್ದೀನಿ. ನಾವು ಬೆಳಗ್ಗೆ ಎದ್ದ ತಕ್ಷಣವೇ, ಇವಾಗ ಆರು ಗಂಟೆ ಐದು ಗಂಟೆಗೆ ಎದ್ದ ತಕ್ಷಣವೇ ನಮ್ಮ ಮನೆಯ ಎಲ್ಲ ಕೆಲಸಗಳ ಒತ್ತಡದಲ್ಲಿ ನಾವು ತುಂಬ ಅಂದರೆ ತುಂಬಾ ಬ್ಯುಸಿ ಆಗಿಬಿಡ್ತೀವಿ. ಪರ್ಸ್ನಲ್ ಆದಂಥ ಟೈಮನ್ನು ನಮಗೋಸ್ಕರ ನಾವು ಎತ್ತಿಟ್ಕೊಳ್ಳಿಕ್ಕೆ ಸಾಧ್ಯನೇ ಆಗಲ್ಲ. ಎಲ್ಲರೂ ಮನೆಯಿಂದ ಹೊರ ಹೋಗೋವರೆಗೂ ಕೂಡ ನಾವು ಫ್ರೀಯೇ ಆಗಲ್ಲ. ಒಂದು ಗ್ಲಾಸ್ ಟೀಯನ್ನು ಕೂಡ ಕುಡಿಲಿಕ್ಕೂ ಕೂಡ ಸಾಧ್ಯತೆ ಆಗಲ್ಲ. ಅಷ್ಟೊಂದು ಬ್ಯುಸಿಯಾಗಿ ಬ್ಯುಸಿಯಾಗಿ ವರ್ಕನ್ನು ಮಾಡ್ತಾ ಇರ್ತೀವಿ. ಸೊ ಅದಕ್ಕೋಸ್ಕರ ಅವರು ಇವಾಗ ಒಂದು ಗಣಪತಿ ಪೂಜೆ ಮಾಡುವಂಥದ್ದಾಗಿರ್ಬೋದು, ಏನಾದರೂ ಸಂಕಲ್ಪ ಮಾಡ್ಕೊಂಡ್ಬಿಟ್ಟು ಆ ಪೂಜೆಯನ್ನು ಸ್ಟಾರ್ಟ್ ಮಾಡಿದ್ರಿ ಅಂದರೆ ಇಪ್ಪತ್ತೊಂದು ದಿನದವರೆಗೆ ಕೂಡ ಮಾಡಬೇಕಾಗತ್ತೆ. ನಾವು ಯಾವುದಾದ್ರೂ ಒಂದು ಹಾಬಿಯನ್ನಾಗಿ ನಮ್ಮೊಳಗಡೆ ನಾವು ಕನ್ವರ್ಟ್ ಮಾಡ್ಕೋಬೇಕು ಅಂತಂದರೆ ಅದಕ್ಕೂ ಕೂಡ ಇಪ್ಪತ್ತೊಂದು ದಿನ ಬೇಕು ಅಂತ. ಅದಕ್ಕೋಸ್ಕರ ನಾವು ಈ ಒಂದು ಪೂಜೆಯನ್ನು ಬೇಕಾದರೂ ಆ್ಯಡ್ ಮಾಡ್ಕೋಬೋದು, ಅಥವಾ ಎಕ್ಕೆ ಗಿಡದ ಪೂಜೆಯನ್ನು ಮಾಡ್ಬೋದು, ಇನ್ನು ಅರಳಿ ಮರದ ಒಂದು ಪೂಜೆಯನ್ನು ಮಾಡುವಂಥದ್ದು ಅಥವಾ ಲಕ್ಷ್ಮೀ ಪೂಜೆಯನ್ನು ಮಾಡುವಂಥದ್ದು, ಸುಮಾರು ಪೂಜೆಗಳಿದ್ದಾವೆ. ಸೊ ಯಾವ ಪೂಜೆ ಬೇಕಾದರೂ ನೀವು ಹಿಡಿಬೋದು. ಈ ಪೂಜೆಯನ್ನು ಹಿಡ್ಕೊಂಡ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ತೀರಾ, ಬ್ರಾಹ್ಮಿ ಮುಹೂರ್ತದಲ್ಲಿ ಎಲ್ಲ ಮುಗಿಸಿ ಆದಮೇಲೆ ನಿಮಗೋಸ್ಕರ ಒಂದು ಹಾಫ್ ಆನ್ ಅವರ್ ಅಥವಾ ಒನ್ ಅವರ್ ಟೈಮನ್ನು ಎತ್ತಿಟ್ಕೊಂಡ್ಬಿಟ್ಟು ಅಲ್ಲಿ ಈ ಥರದ ಒಂದು ಕೆಲಸವನ್ನು ಮಾಡುವಂಥದ್ದು. ಅಂದರೆ ಮೆಡಿಟೇಷನನ್ನು ನೀವು ಆರಂಭ ಮಾಡಬೇಕು ಅಂತಂದರೆ ಇವಾಗ ಮೆಡಿಟೇಷನನ್ನು ನೀವು ಈ ಸಮಯದಲ್ಲಿ ಆರಂಭ ಮಾಡ್ಬೋದು. ಇನ್ನು ಯೋಗ ಮಾಡ್ಬೋದು. ಯೋಗವನ್ನು ಮಾಡೋದು ತುಂಬಾ ತುಂಬಾ ಬೆಟರ್. ನಮ್ಮ ಒಂದು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ನಮ್ಮನ್ನು ಸದೃಢವಾಗಿ ಮಾಡುವಂಥದ್ದು ಯೋಗ ಮತ್ತು ಧ್ಯಾನ.
ಹಾಗಾಗಿ ಧ್ಯಾನವನ್ನು ಮಾಡುವಂಥದ್ದು ಮತ್ತು ಯೋಗ ಮಾಡುವಂಥದ್ದು ತುಂಬಾ ಬೆಟರ್. ನೀವು ಈಸಿ ಆದಂಥ ಒಂದು ಯೋಗವನ್ನು ಮಾಡುವಂಥದ್ದು. ಸೂರ್ಯ ನಮಸ್ಕಾರ ನಮಗೆಲ್ರಿಗೂ ಕೂಡ ಬರುತ್ತೆ, ಯಾಕಂದರೆ ನಾವು ಸ್ಕೂಲ್ ಡೇಸಿಂದನೇ ಅದ್ರ ಬಗ್ಗೆ ಸ್ವಲ್ಪ ಕಲ್ತ್ಕೊಂಡಿರ್ತೀವಿ. ಇನ್ ಕೇಸ್ ನಮಗೆ ಬರಲ್ಲ ಅಂತಂದರೆ ನಿಮಗೆ ಬೇಕಾದಷ್ಟು ಮೀಡಿಯಾದಲ್ಲಿ ಸಿಗತ್ತೆ ಯಾವ ಥರ ಮಾಡೋದು ಅಂತ, ಅಥವಾ ಮಾರ್ಕೆಟಲ್ಲಿ ಬುಕ್ಕೇ ಸಿಗತ್ತೆ. ಸೊ ಆ ಥರ ನೋಡ್ಕೊಂಡು ಮಾಡ್ಬೋದು. ಅಥವಾ ನಿಮಗೆ ಮೀಡಿಯಾದಲ್ಲಿ ಸಾಕಷ್ಟು ಸೂರ್ಯ ನಮಸ್ಕಾರನ ಯಾವ ಥರ ಮಾಡೋದು ಅಂತ ಹೇಳಿ ನಿಮಗೆ ಸಿಗತ್ತೆ. ಸೊ ಅದೊಂದು ಬರೀ ಜಸ್ಟ್ ನೀವು ಒಂದು ಸೂರ್ಯ ನಮಸ್ಕಾರವನ್ನು ಅಷ್ಟೇ ನಿಮ್ಮ ಲೈಫಲ್ಲಿ ಆ್ಯಡ್ ಮಾಡ್ಕೊಂಡು ಹೋದ್ರಿ ಅಂತಂದರೆ ನಿಮ್ಮ ಫುಲ್ ಬಾಡಿಗೆ ಎಕ್ಸಸೈಸ್ ಆಗುತ್ತೆ ಸೂರ್ಯ ನಮಸ್ಕಾರದಿಂದ. ಸೊ ಸೂರ್ಯ ನಮಸ್ಕಾರವನ್ನು ನೀವು ಮಾಡ್ತಾ ಹೋಗ್ಬೋದು. ಜಾಸ್ತಿ ಪ್ರೆಷರಿಂದ ನಮಗೆ ಜಾಸ್ತಿ ವರ್ಕ್ ಪ್ರೆಷರಿಂದನೋ ಅಥವಾ ಮತ್ತೊಂದು ಮನೆಯಲ್ಲಿ ಯಾವುದೋ ಒಂದು ಕೆಲಸದ ಒಂದು ಒತ್ತಡದಿಂದನೋ ಅಥವಾ ಮನ್ ಮಾನಸಿಕವಾಗಿ ತುಂಬ ಕಿರಿಕಿರಿ ಆಗಿಬಿಟ್ಟು ತುಂಬ ವೆಯ್ಟ್ ಗೇನ್ ಆಗಿಬಿಟ್ಟಿರತ್ತೆ. ಸೊ ಅದನ್ನು ಲಾಸ್ ಮಾಡ್ಕೋಬೋದು. ಈ ಸಮಯದಲ್ಲಿ ನಾವು ವೆಯ್ಟ್ ಲಾಸನ್ನು ಚಾಲೆಂಜಸ್ ಕೂಡ ನಾವು ತೊಗೊಳ್ಬೋದು. ಬಟ್ ಹೆಲ್ದಿ ಆದಂಥ ವೆಯ್ಟ್ ಲಾಸನ್ನು ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. ಸುಮ್ಮನೆ ಸಡನ್ನಾಗಿ ಎಲ್ಲ ಊಟ ತಿಂಡಿ ಎಲ್ಲ ಬಿಟ್ಬಿಟ್ಟು ವೆಯ್ಟ್ ಲಾಸನ್ನು ಮಾಡಿದ್ರಿ ಅಂತಂದರೆ ನಿಮ್ಮ ಹೆಲ್ತ್ ಮೇಲೆ ಎಫೆಕ್ಟನ್ನು ಬೀ ಬೀರುತ್ತೆ. ಸೊ ಹಾಗಾಗಿ ವೆಯ್ಟ್ ಲಾಸ್ ಮಾಡುವಂಥದ್ದು ಕೂಡ ತುಂಬ ಹೆಲ್ದಿ ಆದಂಥ ವೆಯ್ಟ್ ಲಾಸನ್ನು ಮಾಡುವಂಥದ್ದನ್ನು ರೂಢಿ ಮಾಡ್ಕೊಳ್ಳಿ. ಇನ್ನು ಹೊಸದಾಗಿ ನೀವೇನಾದರೂ ಕಲಿಬೇಕು ಅಂತಿದ್ರೆ ಸೊ ಅದಕ್ಕೆ ಕೂಡ ಕರೆಕ್ಟಾದಂಥ ಒಂದು ಪ್ಲ್ಯಾನನ್ನು ಮಾಡ್ಕೊಳ್ಳಿ. ನೀವು ಟೈಲರಿಂಗ್ ಕಲಿಬೇಕು ಅಂತಿದ್ರೆ ಟೈಲರಿಂಗ್ ಅಥವಾ ಎಂಬ್ರಾಯ್ಡ್ರಿ ಕಲಿಬೇಕು ಅಂತಿದ್ರೆ ಅದಕ್ಕೋಸ್ಕರ ಮಾಡ್ಕೋಬೋದು. ಅಥವಾ ನಿಮಗೆ ಯಾವುದಾದ್ರೂ ಒಂದು ಬೇರೆ ವರ್ಕಲ್ಲಿ ಇಂಟ್ರೆಸ್ಟ್ ಇತ್ತು ಅಂತಂದರೆ ಸೊ ಅದನ್ನು ಕೂಡ ನೀವು ಮಾಡ್ಕೋಬೋದು. ಮನೆಯಲ್ಲೇ ಇದ್ಕೊಂಡು ಮಾಡುವಂಥ ಸಾಕಷ್ಟು ಕೆಲಸಗಳಿದ್ದಾವೆ, ಸೊ ಅವೆಲ್ಲವನ್ನು ಕೂಡ ಮಾಡ್ಕೋಬೋದು. ಇನ್ನು ನೀವು ಏನಾದರೂ ವೆಹಿಕಲ್ಸನ್ನು ಡ್ರೈವಿಂಗ್ ಮಾಡೋದನ್ನು ಕಲಿಬೇಕು ಅಂತಂತಿದ್ರೆ ಅದನ್ನು ಕೂಡ ನೀವು ಚಾಲೆಂಜಸನ್ನಾಗಿ ಈ ಸಮಯದಲ್ಲಿ ತೊಗೊಳ್ಬೋದು. ಆ ಸಮಯದಲ್ಲಿ ತೊಗೊಂಡ್ಬಿಟ್ಟು ಅದನ್ನು ನೀವು ಒಂದು ಟ್ವೆಂಟಿ ಒನ್ ಡೇಸ್ ನೀವು ಕಂಟಿನ್ಯೂ ಆಗಿ ಮಾಡಿದ್ರಿ ಅಂದರೆ ಖಂಡಿತ ಅದ್ರ ಮೇಲೆ ನಿಮಗೆ ಪರಿಣಾಮ ಬೀರುತ್ತೆ. ಹಾಗೆಯೇ ನಿಮ್ಮ ಒಂದು ಮನೆಯಲ್ಲಿ ಏನಾದರೂ ಬದಲಾವಣೆ ನೀವು ಮಾಡ್ಕೋಬೇಕು ಅಂತಿದ್ರೆ, ಅಥವಾ ಕೂಲ್ ಆಗಿರೋದಾಗಿರ್ಬೋದು, ಅಥವಾ ಹೊಸ ಹೊಸ ವಿಚಾರಗಳನ್ನು ನಿಮ್ಮ ಲೈಫಲ್ಲಿ ಆ್ಯಡ್ ಮಾಡ್ಕೊಳ್ಳುವಂಥದ್ದಾಗಿರ್ಬೋದು, ಬೇರೆಯವ್ರಿಗೆ ಎಲ್ಲರಿಗೂ ಕೂಡ ನೀವು ಒಂಥರ ಮಾದರಿಯಾಗಿ ಬದುಕುವಂಥ ರೀತಿ, ಆಮೇಲೆ ಆ್ಯಕ್ಟಿವ್ ಆಗಿರುವಂಥದ್ದು. ಮಧ್ಯಾಹ್ನ ನಾನು ಮಲಗಬಾರ್ದು ಅಂತ ಡಿಸೈಡ್ ಮಾಡುವಂಥದ್ದು. ಮಧ್ಯಾಹ್ನ ಮಲಗಿಬಿಡ್ತಿರ್ತೀವಿ, ಕೆಲವೊಂದು ಸರಿ ಸುಸ್ತಾದಾಗ ಮಧ್ಯಾಹ್ನ ಮಲಗ್ತಿರ್ತೀವಿ. ಸೊ ಆ ಥರದನ್ನ ಮಧ್ಯಾಹ್ನ ಮಲಗಬಾರ್ದು ಅನ್ನುವಂಥ ಡಿಸೈಡ್ ಮಾಡುವಂಥದ್ದಾಗಿರ್ಬೋದು, ಅಥವಾ ಬೆಳಗ್ಗೆ ಬೇಗ ಏಳಬೇಕು ಅನ್ನುವಂಥದ್ದು ಡಿಸೈಡ್ ಮಾಡೋರಂಥದ್ದು. ಹಾಗೆಯೇ ಯಾವುದಾದ್ರೂ ಕೆಲಸವನ್ನು ಪೆಂಡಿಂಗ್ ಮಾಡುವಂಥದ್ದು. ತುಂಬ ಜನರಿಗೆ ತುಂಬ ಲೇಸಿನೆಸ್ ಇರುತ್ತೆ, ಇವತ್ತಿನ ಕೆಲಸನ ನಾಳೆ ಮಾಡಿದ್ರಾಯ್ತು, ನಾಡಿದ್ದು ಮಾಡಿದ್ರಾಯ್ತು ಅಂತ ಈ ಥರ ಪೋಸ್ಟ್ಪೋನ್ ಮಾಡ್ತಿರ್ತೀವಿ. ಸೊ ಅದನ್ನೆಲ್ಲದನ್ನು ಕೂಡ ಇವತ್ತಿಂದ ನಾವು ಸ್ಟಾಪ್ ಮಾಡಿಬಿಡ್ತೀವಿ. ಸಿಲ್ಲಿ ಸಿಲ್ಲಿ ಅನ್ನಿಸ್ತಿರತ್ತೆ, ಬಟ್ ಇವೆಲ್ಲವೂ ಕೂಡ ನಮ್ಮ ಲೈಫಿಗೆ ತುಂಬಾ ಇಂಪಾರ್ಟೆಂಟು. ಹೊಸದಾಗಿ ಏನನ್ನಾದರೂ ಕಲಿತಿದ್ದೀವಿ ಅಂತಂದರೆ ಅದು ಸ್ವಲ್ಪ ಸ್ಟಾರ್ಟಿಂಗ್ ಡೇಸಲ್ಲಿ ಎಲ್ಲದೂ ಕೂಡ ಕಷ್ಟ ಕಷ್ಟ ಅನಿಸ್ತಿರತ್ತೆ, ಬಟ್ ಕಲ್ತ ಮೇಲೆ ಎಲ್ಲನೂ ಕೂಡ ಈಸಿ ಆಗಿಬಿಡತ್ತೆ. ಸೊ ಯಾವುದೇ ಒಂದು ವರ್ಕ್ ಆಯಿತು ಅಷ್ಟೇ, ನಾವು ಅದಕ್ಕೆ ಆ್ಯಡ್ ಆಗೋವರೆಗೂ ಸ್ವಲ್ಪ ಕಷ್ಟ ಆಗ ಆಗತ್ತೆ, ಬಟ್ ಆ್ಯಡ್ ಆದಮೇಲೆ ತುಂಬ ಈಸಿ ಆಗ್ತಾ ಹೋಗುತ್ತೆ. ಹಾಗೆಯೇ ನೀವು ನಿಮ್ಮ ಲೈಫ್ ಸ್ಟೈಲಲ್ಲಿ ಸ್ವಲ್ಪ ಬದಲಾವಣೆ ಮಾಡ್ಕೋಬೇಕು ಅಂತ ಅನಿಸಿದರೆ ಖಂಡಿತ ಬದಲಾವಣೆ ಮಾಡ್ಕೊಳ್ಳಿ. ಬಟ್ ಏನು ಬದಲಾವಣೆ ಮಾಡ್ಕೋಬೇಕು ಅನ್ನೋದನ್ನು ಫಸ್ಟೇ ಡಿಸೈಡ್ ಮಾಡ್ಕೊಳ್ಳಿ. ಡಿಸೈಡ್ ಮಾಡ್ಕೊಂಡ್ಬಿಟ್ಟು ಸ್ಟಾರ್ಟ್ ಮಾಡ್ಕೊಳ್ಳಿ. ಇವಾಗ ನೀವು ಯಾವಾಗ ಬೇ ಯಾವಾಗಿಂದ ಬೇಕಾದರೂ ಈ ಒಂದು ಮಾಘ ಮಾಸದಲ್ಲಿ ನೀವು ಸ್ಟಾರ್ಟ್ ಮಾಡ್ಕೋಬೋದು, ಖಂಡಿತ ವರ್ಕೌಟ್ ಆಗುತ್ತೆ.
ಯಾಕೆಂದರೆ ನೀವು ಬೆಳಗ್ಗೆ ಬೇಗನೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ನಾವೇನು ಬೇಡ್ಕೊಳ್ತೀವೋ ಅದೆಲ್ಲದಕ್ಕೂ ಕೂಡ ಯೂನಿವರ್ಸ್ ಅಸ್ತು ಅನ್ನತ್ತೆ. ಅಂದರೆ ನಮ್ಮ ಒಂದು manifestation ವರ್ಕ್ ಆಗುತ್ತೆ ಈ ಸಮಯದಲ್ಲಿ. ಸೊ ಹಾಗಾಗಿ ನೀವೇನೇ ಅಂದ್ಕೊಂಡ್ರೂ ಕೂಡ ಅದೆಲ್ಲದೂ ಕೂಡ ಆಗತ್ತೆ. ಸೊ ಹಾಗಾಗಿ ದೃಢ ಸಂಕಲ್ಪ ಮಾಡ್ಕೊಂಡ್ಬಿಟ್ಟು ನಾನು ಮಾಡೇ ಮಾಡ್ತೀನಿ ಅನ್ನುವಂಥ ಒಂದು ವಿಶ್ವಾಸದಿಂದ ಮುನ್ನುಗ್ಗಿ. ಹಾಗೆಯೇ ಪ್ರತಿನಿತ್ಯನೂ ಕೂಡ ಮೆಡಿಟೆಶನ್ ಜೊತೆಗೆ ಮ್ಯಾನಿಫೆಸ್ಟೇಷನನ್ನು ಮಾಡ್ಕೊಳ್ಳೋದನ್ನು ಮರಿಬೇಡಿ. ಈ ಒಂದು ಸಮಯದಲ್ಲಿ, ಈ ಒಂದು ತಿಂಗಳಲ್ಲಿ ಕಂಟಿನ್ಯೂ ಆಗಿ ನೀವು ಮ್ಯಾನಿಫೆಸ್ಟೇಷನ್ನ ಮಾಡ್ಕೊಳ್ಳಿ. ಎಷ್ಟು ಬೇಕಾದರೂ ಇರ್ಬೋದು, ನಿಮ್ಮ ಒಂದು ಬೇಡಿಕೆಗಳು ಯಾವೇ ಇರ್ಬೋದು. ಸೊ ಅವೆಲ್ಲವನ್ನು ಕೂಡ ಈ ಒಂದು ತಿಂಗಳಲ್ಲಿ ಮ್ಯಾನಿಫೆಸ್ಟೇಷನ್ನ ಮಾಡ್ಕೊಳ್ಳಿ, ಖಂಡಿತ ನಿಮಗೆ ವರ್ಕೌಟ್ ಆಗುತ್ತೆ. ಇದೆಲ್ಲದೂ ಕೂಡ ನಿಮ್ಮ ಲೈಫಲ್ಲಿ ಒಂದು ಬದಲಾವಣೆಯನ್ನು ತರ್ತಾ ಹೋಗುತ್ತೆ. ಸೊ ಹಾಗಾಗಿ ಇದನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಓಕೆನಾ? ಧನ್ಯವಾದಗಳು.